ನೋಡಿ, ಮೊನ್ನೆ 9ನೇ ತಾರೀಕು 10ನೇ ತಾರೀಕು ನಡೆದಂಥ ದಾಳಿ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸನ್ನು ನಾವು ನೋಡ್ತಾ ಇದ್ದೀವಿ. ನೂರ್ಖಾನ್ ವಾಯುನೆಲೆ ಮೇಲೆ ಭಾರತ ಏನು ದಾಳಿಯನ್ನು ನಡೆಸಿತ್ತು, ಆಪರೇಷನ್ ಸಿಂಧೂರವನ್ನು ಸದ್ಯ ಪಾಕಿಸ್ತಾನ ಒಪ್ಕೊಂಡಿದೆ. ಮೊದಲಿಗೆ ಇಲ್ಲ ಅಂತೇಳಿ ಸುಳ್ಳು ಹೇಳ್ತಾ ಇತ್ತು, ಸುಳ್ಳು ಮಾಹಿತಿಯನ್ನು ನೀಡ್ತಾ ಇತ್ತು. ಬಟ್ ಈಗ ಭಾರತ ದಾಳಿ ಮಾಡಿರೋದು ನಿಜ ಅಂತ ಪ್ರಧಾನಿಗಳು ಒಪ್ಕೊಂಡಿದ್ದಾರೆ. ಅದರಲ್ಲಿ ಮೇ 9 ಮತ್ತು ಮೇ 10ರಂದು ಏರ್ಬೇಸ್ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಆಗಿತ್ತು ಭಾರತದಿಂದ. ದಾಳಿ ಬಗ್ಗೆ ಆಸಿಮ್ ಮುನೀರ್ ಮಾಹಿತಿಯನ್ನ ಕೊಟ್ಟಿದ್ರು, ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಟ್ಯಾಕ್ ನಡೆದ ರಾತ್ರಿ 2:30ಕ್ಕೆ ನನಗೆ ಕರೆ ಮಾಡಿದ್ರು. ಈ ಮೂಲಕ ಏರ್ಬೇಸ್ ದಾಳಿಯನ್ನ ಪಾಕ್ PM Shahbaz ಒಪ್ಕೊಂಡಿದ್ದಾರೆ. ಆ ನಂತರದಲ್ಲಿ ಈ S-400 ಅನ್ನು ನಾವು ಧ್ವಂಸ ಮಾಡಿದ್ದೀವಿ, ಅದರ ಜೊತೆಗೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೂಡ ಪಾಕಿಸ್ತಾನ ಸುಳ್ಳು ಹೇಳ್ತಾ ಇತ್ತು. ಬಟ್ ಈಗ ಆಪರೇಷನ್ ಸಿಂಧೂರದ ಬಗ್ಗೆ ಪಾಕಿಸ್ತಾನ ಒಪ್ಕೊಂಡಿದೆ.
9 और 10 की दरमियानी रात में तकरीबन 2:30 बजे सिपह सालार जनरल सैयद आसिम मुनीर ने मुझे सिक्योर फ़ोन पे मुझे बताया कि वज़ीर आज़म साहब, हिंदुस्तान ने अपने बैलिस्टिक मिसाइल्स अभी लॉन्च किए हैं, एक नूर खान एयरपोर्ट पे गिरा है और कुछ और दूसरे इलाकों में गिरे हैं। 9 और 10 की।
ಮತ್ತೊಂದು ಕಡೆ ಭಾರತೀಯ ಸೇನೆ ನಡೆಸಿದಂಥ ದಾಳಿಗೆ ಪಾಕ್ ವಾಯುನೆಲೆ ಧ್ವಂಸ ಆಗಿತ್ತು, ಅಪಾರ ಪ್ರಮಾಣದ ಹಾನಿಯಾಗಿದೆ. 11 ಏರ್ಬೇಸ್ ರಿಪೇರಿ ಮತ್ತು ನಿರ್ವಹಣೆಗೆ ಪಾಕ್ ಟೆಂಡರ್ ಅನ್ನು ಕರೆದಿದೆ. ಭಾರತೀಯ ಸೇನಾ ದಾಳಿಯಿಂದ ಪಾಕ್ನಲ್ಲಿ ಭಾರಿ ಪ್ರಮಾಣದ ಹಾನಿಯಾಗಿದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನದ ಏರ್ಬೇಸ್ ಮೇಲೆ ಏನು ಭಾರತ ದಾಳಿ ಮಾಡಿತ್ತಲ್ಲ, ಆ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಹಾನಿಯಾಗಿದೆ ಪಾಕಿಸ್ತಾನಕ್ಕೆ. ಅದರಲ್ಲಿ ರಾವಲ್ಪಿಂಡಿ ಸೇರಿದಂತೆ ಪ್ರಮುಖ ಏರ್ಬೇಸ್ ಅನ್ನು ಕೂಡ ಉಡೀಸ್ ಮಾಡುವಂಥ ಕೆಲಸ ಆಗಿದೆ. ವಾಯುಪಡೆಯ ದಾಳಿಗೆ ಪಾಕ್ ಏರ್ಬೇಸ್ ಸದ್ಯ ಧ್ವಂಸ ಆಗಿದೆ. ಆ ಕಾರಣಕ್ಕಾಗಿ ತುರ್ತು ದುರಸ್ತಿ ಸಂಬಂಧ ಟೆಂಡರ್ ಅನ್ನು ಕರೆಯುವಂಥ ಕೆಲಸ ಪಾಕಿಸ್ತಾನ ಮಾಡಿದೆ. ಏರ್ಬೇಸ್ಗೆ ಅಷ್ಟೇನು ಹಾನಿ ಆಗಿಲ್ಲ ಅಂತ ಪಾಕ್ PM ಮೊದಲಿಗೆ ಬೊಬ್ಬೆ ಹೊಡಿತಾ ಇದ್ರು, ಅಂದರೆ ಸುಳ್ಳು ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಅಂಡ್ ಇನ್ಫ್ಯಾಕ್ಟ್ ಪಹಲ್ಗಾಮ್ ದಾಳಿ ಆದ ನಂತರದಿಂದಲೂ ಕೂಡ ಪಾಕಿಸ್ತಾನ ಅನೇಕ ಸುಳ್ಳುಗಳನ್ನು ಹೇಳಿತ್ತು. ಆ ಸುಳ್ಳುಗಳನ್ನು ಭಾರತ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಕೆಲಸವನ್ನ ಮಾಡಿತ್ತು. ಸುದ್ದಿಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನ ಯಾವೆಲ್ಲ ವಿಚಾರದಲ್ಲಿ ಸುಳ್ಳು ಹೇಳಿದೆ, ಯಾವುದು ಸತ್ಯ ಯಾವುದು ಸುಳ್ಳು ಎಲ್ಲ ವಿಚಾರವನ್ನು ಕೂಡ ಮುಂದಿಡುವಂಥ ಕೆಲಸವನ್ನ ಸುದ್ದಿಗೋಷ್ಠಿ ಮೂಲಕ ಮಾಡಲಾಗಿತ್ತು. ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ಡೆಸ್ಕಿಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಅಜಯ್, ಒಂದ್ ಕಡೆ ಭಾರತ ಏನು ಆಪರೇಷನ್ ಸಿಂಧೂರ ನಡೆಸಿತ್ತು, ಆರಂಭದಲ್ಲಿ ಪಾಕಿಸ್ತಾನ ಆ ಒಂದು ದಾಳಿಯನ್ನ ಒಪ್ಕೊಳ್ಳೋದಕ್ಕೆ ಹಿಂದೆ ಸರಿದಿತ್ತು. ಬಟ್ ಈಗ ಒಂದೊಂದೇ ವಿಚಾರಗಳನ್ನ ಪಾಕಿಸ್ತಾನ ಒಪ್ಕೋತಾ ಇದೆ. ಭಾರತ ಮಾಡಿರುವಂಥ ದಾಳಿ ಎಫೆಕ್ಟ್ ಹೇಗಿದೆ ಅಂತೇಳಿ ಪಾಕ್ ಪ್ರಧಾನಿ ಮಾತಾಡಿದ್ದಾರೆ. ಸೊ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತವಾಗ್ಲೂ ಪ್ರಭು, ಏನಂದ್ರೆ ಪಾಕಿಸ್ತಾನ ಇದೇ ಮೊದಲಲ್ಲ, ಆಗಿನಿಂದಲೂ ಕೂಡ ಅವರು ಇದೇ ರೀತಿಯಾಗಿ ಸುಳ್ಳನ್ನ ಹೇಳ್ಕೊಂಡೇ ಬಂದಿರುವಂಥದ್ದು. ಇನ್ನು ಈ ಬಾರಿಯೂ ಕೂಡ ಯಾವುದೇ ರೀತಿಯಾದಂಥ ಎಫೆಕ್ಟ್ ಆಗಿಲ್ಲ ಅಂತಲೂ ಕೂಡ ಅವರು ಹೇಳ್ಕೊಂಡ್ ಬಂದಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಆಪರೇಷನ್ ಸಿಂಧೂರ್ ಆದ ನಂತರದಲ್ಲೂ ಕೂಡ ಯಾವುದೇ ರೀತಿಯಾಗಿ ಎಫೆಕ್ಟ್ ಆಗಿಲ್ಲ, ನಾವೆಲ್ಲವೂ ಕೂಡ ಸರಿ ಮಾಡ್ಕೊಂತೀವಿ ಅನ್ನೋ ಒಂದು ವಿಚಾರಗಳನ್ನು ಕೂಡ ಹೇಳ್ಕೊಂಡ್ ಬಂದಿದ್ರು. ಆ ನಂತರ ಬೇರೆ ದೇಶದ ಜೊತೆ ಕೈ ಕೂಡ ಏನು ಭಿಕ್ಷೆ ಕೂಡ ಬೇಡಿದ್ರು. ಯಾಕಂದ್ರೆ ಬೇರೆಯವ್ರು ನಮಗೆ ಹಣವನ್ನು ಸಹಾಯ ಮಾಡಿ ಅಂತೇಳಿ ಕೇಳಿದ್ರು. ಆ ನಂತರ IMF ಕೂಡ ಅವರಿಗೆ ಹಣವನ್ನ ಕೊಟ್ಟಿತ್ತು. ಸೊ ಹೀಗಾಗಿ ಈಗ ಸ್ವತಃ ಪಾಕ್ನ ಪ್ರಧಾನಿ ಏನಿದ್ದಾರೆ ಅವರು ಕೂಡ, ಶಹಬಾಜ್ ಶರೀಫ್ ಏನಿದ್ದಾರೆ ಅವರು ಕೂಡ ಹೇಳ್ಕೊಂಡಿರುವಂಥದ್ದು, ಆಪರೇಷನ್ ಸಿಂಧೂರಿಂದ ಸಾಕಷ್ಟು ನಮಗೆ ನಷ್ಟ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಹಂಚ್ಕೊಂಡಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ವಾಯುನೆಲೆ ಏನಿರುತ್ತೆ, ಏರ್ ಬೇಸ್ ಏನಿರುತ್ತೆ, ಅದನ್ನ ಈಗಾಗಲೇ ರಿನೋವೇಟ್ ಮಾಡೋದಕ್ಕೆ ಮತ್ತೆ ಅದನ್ನ ಸರಿಪಡಿಸೋದಕ್ಕೆ ಈಗಾಗಲೇ ಟೆಂಡರ್ ಅನ್ನು ಕೂಡ ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಕೂಡ ಈಗಾಗಲೇ ಸ್ವತಃ ಪ್ರಧಾನಿ ಕೂಡ ಹೇಳ್ಕೊಂಡಿರುವಂಥದ್ದು. ಅಂದ್ರೆ ಒಂದಲ್ಲ ಎರಡಲ್ಲ, 9ರಿಂದ 11 ಏರ್ ಬೇಸ್ ಏನಿದೆ ಅದೆಲ್ಲವನ್ನು ಕೂಡ ಈಗಾಗಲೇ ರಿಪೇರಿ ಮಾಡಬೇಕು, ಅದರ ಜೊತೆಗೆ ಎಕ್ವಿಪ್ಮೆಂಟ್ಸ್ಗಳನ್ನ ತರಬೇಕು, ಮತ್ತೆ ಆಗಿನ ರೀತಿಯಲ್ಲಿ ಸಿದ್ಧಪಡಿಸೋದಕ್ಕೆ ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದಾರೆ ಅನ್ನೋ ಮಾಹಿತಿ ಕೂಡ ಸ್ವತಃ ಅಲ್ಲಿನ ಸರ್ಕಾರ ಕೂಡ ಈಗಾಗಲೇ ಒಪ್ಕೊಂಡಿರುವಂಥದ್ದು. ಇನ್ನು IMF ನಿಂದ ಈಗಾಗಲೇ 8,500 ಕೋಟಿಯಷ್ಟು ಹಣ ಕೂಡ ಈಗಾಗಲೇ ಬಿಡುಗಡೆ ಆಗಿದೆ ಅಂತ ಹೇಳಿ ಗೊತ್ತಾಗಿರುವಂಥದ್ದು. ಆ ಒಂದು ಹಣವನ್ನು ಕೂಡ ಈಗಾಗಲೇ ಉಗ್ರರಿಗೋಸ್ಕರ ಮೀಸಲಿಡ್ತಾ ಇದೆಯಾ ಪಾಕಿಸ್ತಾನ ಅನ್ನೋ ಒಂದು ವಿಚಾರಗಳು ಕೂಡ ಹರಿದಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಆ ಭಾರತದ ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಕೂಡ ಆಗಲೇ ಹೇಳಿರುವಂಥದ್ದು, IMFಗೆ ಕೂಡ ಅವರು ಮನವಿಯನ್ನ ಮಾಡಿದ್ದಾರೆ. ಏನಂದ್ರೆ ಈಗಾಗಲೇ ನೀವು ಕೊಟ್ಟಿರುವಂತಹ ಹಣ ಏನಿದೆ ಮತ್ತೆ ಅವರು ಉಗ್ರ ಚಟುವಟಿಕೆಗಳಿಗೆ, ಉಗ್ರರ ನೆಲೆಗಳಿಗೆ, ಉಗ್ರರ ಫ್ಯಾಮಿಲಿಗಳಿಗೆ ಈ ಒಂದು ಹಣವನ್ನ ಕೊಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಅವ್ರಿಗೆ ಕೂಡ IMFಗೆ ಕೊಟ್ಟಿರುವಂಥದ್ದು. ನೀವು ಕೂಡ ಇದನ್ನ ಪರಿಶೀಲನೆ ಮಾಡಬೇಕು ಅಂತ ಸಹ ಹೇಳಿರುವಂಥದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಓರ್ವ ಉಗ್ರನ ಕುಟುಂಬಕ್ಕೆ ಕೂಡ 14 ಕೋಟಿಯಷ್ಟು ಹಣವನ್ನ ಕೂಡ ಈಗಾಗಲೇ ಅವರು ಈಗ ಘೋಷಣೆ ಮಾಡಿರುವಂಥದ್ದು. ಅದರ ಜೊತೆಗೆ ಕೆಲವೊಂದು LET ಆಗಿರ್ಬೋದು, ಲಷ್ಕರ್ ಎ ತೊಯ್ಬಾ ಆಗಿರ್ಬೋದು, ಮತ್ತೆ ಇನ್ನಿತರೆ ಉಗ್ರ ಸಂಘಟನೆಗಳೇನಿದೆ ಅವು ಕೂಡ ಈಗಾಗಲೇ ನಮಗೂ ಕೂಡ ಹಣ ಬೇಕು ಅಂತೇಳಿ ಈಗಾಗಲೇ ಏನು ಸರ್ಕಾರದ ಬಳಿ ಮನವಿ ಕೂಡ ಮಾಡಿರುವಂಥದ್ದು. ಅದಕ್ಕೂ ಕೂಡ ಈಗಾಗಲೇ ಅವರು ಕೂಡ ಒಪ್ಕೊಂಡು ನಾವು ಕೊಡುವಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇದರ ಜೊತೆಗೆ ಕೆಲವೊಂದು ಅವರಿದ್ದಂತಹ ಕೆಲವೊಂದು ಸ್ಥಳಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಡೆಮಾಲಿಷನ್ ಆಗಿರುವಂತದ್ದು, ಅದಕ್ಕೂ ಕೂಡ ನಾವು ಹೆಲ್ಪ್ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಈಗಾಗಲೇ ಅಲ್ಲಿನ ಸರ್ಕಾರ ಕೂಡ ಹೇಳಿದೆ ಅನ್ನೋ ಮಾತು ಕೂಡ ಈಗಾಗಲೇ ಗೊತ್ತಾಗ್ತಿರುವಂತದ್ದು. ಇನ್ನು ಜೂನ್ 2ನೇ ತಾರೀಕು ಕೂಡ ಏನೋ ಬಜೆಟ್ ಕೂಡ ಇರುವಂತದ್ದು ಪಾಕಿಸ್ತಾನದಲ್ಲಿ. ಸೊ ಹೀಗಾಗಿ ಆ ಒಂದು ಬಜೆಟ್ ಮೇಲೂ ಕೂಡ ಈಗಾಗಲೇ ಸಾಕಷ್ಟು ಜನರ ಕಣ್ಣು ಕೂಡ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಸಾಲದ ಸುಳಿಯಲ್ಲಿ ಈಗಾಗಲೇ ಪಾಕಿಸ್ತಾನ ಸಿಲ್ಕೊಂಡಿದೆ. ಅದರ ಜೊತೆಗೆ ಈಗಾಗಲೇ ಮತ್ತೆ IMF ಕೂಡ ಸಾಲ ಕೊಟ್ಟಿರುವಂತದ್ದು, ಜೊತೆಗೆ ಚೈನಾದ ಒಟ್ಟಿಗೂ ಕೂಡ ಅವರ ಒಡನಾಟದಲ್ಲಿ ಸಾಕಷ್ಟು ಸಾಲ ಇರುವಂತದ್ದು. ಸೊ ಹೀಗಾಗಿ ಈ ಎಲ್ಲ ಹಣವನ್ನು ಕೂಡ ಇವರು ಮತ್ತೆ ಉಗ್ರ ಚಟುವಟಿಕೆಗಳಿಗೆ ಇಲ್ಲೆಲ್ಲೋ ಒಂದ್ ಕಡೆ ಮೀಸಲಿಡ್ತಿದ್ದಾರೆ ಅನ್ನೋ ಒಂದು ಅನುಮಾನ ಸಹ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂದ್ರೆ ಅಲ್ಲಿ ಅವರ ಸರ್ಕಾರಕ್ಕೆ ಆಗಿರುವಂತಹ ನಷ್ಟವನ್ನು ಭರಿಸಬೇಕಾಗತ್ತೆ, ಮತ್ತೆ ಜನರಿಗಾಗಿರುವಂತಹ ತೊಂದರೆಗಳನ್ನ ನೋಡಬೇಕಾಗತ್ತೆ. ಆದ್ರೆ ಇಲ್ಲಿ ಅವರು ಕೆಲವೊಂದು ಉಗ್ರ ಸಂಘಟನೆಗಳೇನಿದೆ ಅವಕ್ಕೂ ಕೂಡ ಫಂಡಿಂಗ್ ಮಾಡೋದಕ್ಕೆ ಕೂಡ ಈಗಾಗಲೇ ರೆಡಿ ಆಗಿದೆ ಅನ್ನೋ ಮಾತು ಕೂಡ ಈಗಾಗಲೇ ಓಡಾಡ್ತಾ ಇರುವಂತದ್ದು. ಸೊ ಹೀಗಾಗಿ IMFಗೆ ರಾಜನಾಥ್ ಸಿಂಗು ಕೂಡ ಮನವಿ ಮಾಡಿದ್ದಾರೆ, ನೀವು ಇದನ್ನ ಪರಿಶೀಲನೆ ಮಾಡಬೇಕು, ಯಾಕಂದ್ರೆ ನೀವು ಕೊಟ್ಟಂತ ಹಣ ಏನಿದೆ ಅದು ಮಿಸ್ಯೂಸ್ ಆಗ್ತಿದೆ ಆಗ್ತಿದೆ ಅನ್ನೋ ಒಂದು ಮಾಹಿತಿ ಕೂಡ ಅವರು ಕೊಟ್ಟಿರುವಂಥದ್ದು. ಮುಂದಿನ ದಿನಗಳಲ್ಲಿ IMF ಇದನ್ನ ಯಾವ ರೀತಿಯಾಗಿ ನೋಡುತ್ತೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ ಪ್ರಭು.
ಅಜಯ್, ಇನ್ನೊಂದು ವಿಚಾರ ಅಂದರೆ ಈಗ ಉಭಯ ದೇಶಗಳು ನಾಳೆವರೆಗೂ ಕದನ ವಿರಾಮವನ್ನು ವಿಸ್ತರಿಸುವಂಥ ಕೆಲಸ ಮಾಡಿದೆ. ಬಟ್ ಎಗೇನ್ ಈಗ ಅದನ್ನೇನಾದರೂ ಮತ್ತೆ ಇನ್ನೂ ಮುಂದಕ್ಕೆ ವಿಸ್ತರಣೆ ಮಾಡುವಂಥ ಸಾಧ್ಯತೆ ಏನಾದರೂ ಇದೆಯಾ? ಆ ಬಗ್ಗೆ ಏನಾದರೂ ಗೊತ್ತಾಗಿದೆಯಾ? ಏನು ಕತೆ?
ಖಂಡಿತವಾಗ್ಲೂ ಪ್ರಭು, ಈಗಾಗಲೇ ಕೊಟ್ಟ ಮಾತಿನಂತೆ ಭಾರತ ನಡ್ಕೊಂಡಿತ್ತು. ಏನು ಟ್ರಂಪ್ ಅವರ ಒಂದು ವಿಚಾರವಾಗಿ ಕೂಡ ಎರಡು ದೇಶ ಈಗಾಗಲೇ ಏನು ಸ್ಟಾಪ್ ಮಾಡಿತ್ತು. ಆದರೆ ಪಾಕಿಸ್ತಾನ ತನ್ನ ನರಿಬುದ್ಧಿ ಈಗಾಗಲೇ ಮುಂದುವರಿಸಿದೆ. ಅದನ್ನು ಕೂಡ ನಾವು ಕೂಡ ನೋಡಿರುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಅಟ್ಯಾಕ್ ಮಾಡಿದ್ದೆ ಅದಲ್ಲಿ ಖಂಡಿತವಾಗ್ಲೂ ನಾವು ಅಟ್ಯಾಕ್ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಪ್ರಧಾನಿ ಮೋದಿ ಆಗಿರ್ಬೋದು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ಎಲ್ಲರೂ ಕೂಡ ಮತ್ತೆ ಹೇಳಿರುವಂಥದ್ದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅವ್ರ ಕಡೆಯಿಂದ ಮತ್ತೇನಾದ್ರು ಡ್ರೋನ್ ಅಟ್ಯಾಕ್ ಆಗಿರ್ಬೋದು, ಮತ್ತೆ ಇನ್ನಿತರ ಯಾವುದೇ ರೀತಿಯಂಥ ಅಟ್ಯಾಕ್ಗಳಾಗಿದೆ ಅದಲ್ಲಿ ಮತ್ತೆ ನಮ್ಮ ಸೇನೆ ಎಲ್ಲದಕ್ಕೂ ಕೂಡ ಸಿದ್ಧ ಆಗಿದೆ ಅಂತಾನೂ ಕೂಡ ಈಗಾಗಲೇ ಮಾಹಿತಿ ಹಂಚ್ಕೊಂಡಿರುವಂಥದ್ದು ನಮ್ಮ ಏನು ಸರ್ಕಾರದ ಕೆಲ ನಾಯಕರು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಏನಾರು ಆದರೆ ಮುಂದೆ ಏನು ಪಾಕಿಸ್ತಾನಕ್ಕೆ ಮುಂಬರುವ ದಿನಗಳಲ್ಲಿ ಸಾಕಷ್ಟು ಇನ್ನಷ್ಟು ತೊಂದರೆ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತಾನೆ ಹೇಳ್ಬೋದು. ಇನ್ನು ದುಡ್ಡಿನ ವಿಚಾರಕ್ಕೆ ಬರೋದಾದ್ರೆ ಅವರು ಈ ಒಂದು ಏನು ಅಮೌಂಟ್ ಎಲ್ಲಿ ಏನೇನು ಅವರಿಗೆ ಫಂಡಿಂಗ್ ಆಗ್ತಾ ಇದೆ ಅವೆಲ್ಲವನ್ನು ಕೂಡ ಬೇರೆ ರೀತಿಯಾಗಿ ಮತ್ತೆ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂಥದ್ದು.
Okay
ಮತ್ತೆ ಅವರೇ ಕೂಡ ಒಪ್ಕೊಂಡಿದ್ದಾರೆ ನಮಗೆ ಆಪರೇಷನ್ ಸಿಂಧೂರಿಂದ ಸಾಕಷ್ಟು ಲಾಸ್ ಆಗಿದೆ ಅಂತ ಹೇಳಿ. ಅದರಲ್ಲೂ ಕೂಡ 11 air base ಏನಿದೆ ಅದು ಕೂಡ ಈಗಾಗಲೇ ರಿನೋವೇಟ್ಗೆ ಟೆಂಡರ್ಗೆ ಈಗಾಗಲೇ ಕರೆದಿರುವಂಥದ್ದು.
okay
ಇನ್ನು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೆ ನಷ್ಟ ಆಗಿರುವಂಥದ್ದು. ಅದ್ರ ಕಡೆ ಪಾಕಿಸ್ತಾನ ಗಮನ ಕೊಡಬೇಕಾಗತ್ತೆ.
okay
ಅದ್ರ ಬದಲು ಇಲ್ಲಿ ಏನು ಟೆರರಿಸಂಗೆ ಮತ್ತೆ ಹಣವನ್ನು ಮೀಸಲಿಡೋದು ಸರಿಯಲ್ಲ ಅಂತ ಈಗಾಗಲೇ ಮಾತುಕತೆಗಳು ಕೂಡ ಶುರು ಆಗಿದೆ ಅಂತಾನೆ ಹೇಳ್ಬೋದು Prabhu.
okay, thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.